ಆತ್ಮೀಯ ಶಿಕ್ಷಕರಿಗೆ ವಿದ್ಯಾಪ್ರವೇಶದ ಹದಿನೇಳನೇ ದಿನದ ತರಗತಿ ನಿರ್ವಹಣೆಗೆ ಆತ್ಮೀಯ ಸ್ವಾಗತ. ಈ ದಿನ ನಾವು ದಿನ ಇಪ್ಪತ್ತೆಂಟು ಅಂದರೆ ಕಳೆದ ಬಾರಿಯ ಕಳೆದ ವರ್ಷದ ಇಪ್ಪತ್ತೆಂಟನೇ ದಿನದಲ್ಲಿ ಏನು ಚಟುವಟಿಕೆಯನ್ನು ನಿರ್ವಹಿಸಿದ್ವೋ ಆ ಒಂದು ಚಟುವಟಿಕೆಗಳನ್ನು ಇಲ್ಲಿ ನಿರ್ವಹಿಸಬೇಕಾಗತ್ತೆ. ನಿಮ್ಮಲ್ಲಿ ಕಳೆದ ಬಾರಿಯ ಕೈಪಿಡಿ ಇದ್ದರೆ ಅದನ್ನು ನೋಡಿಕೊಂಡು ನೀವು ನಿರ್ವಹಣೆ ಮಾಡಬಹುದು. ಮೊದಲಿಗೆ ಶುಭಾಶಯ ವಿನಿಮಯ ಮತ್ತು ಮಾತುಕತೆ ಅವಧಿ. ಇಲ್ಲಿ ಮೂರು ತರಗತಿಯ ಮಕ್ಕಳನ್ನು ನಾನು ತರಕಾರಿ ಎಂಬಂಥ ಒಂದು ಚಟುವಟಿಕೆ ಅಡಿಯಲ್ಲಿ ಸ್ವಾಗತ ಮಾಡಬೇಕು. ಅಲ್ಲಿ ತರಕಾರಿಗಳ ವಿವಿಧ ರೀತಿಯ ತರಕಾರಿಗಳ ಚಿತ್ರಗಳ ಮಿಂಚುಪಟ್ಟಿಗಳನ್ನು ಕೊಟ್ಟು ಪ್ರತಿ ಮಗುಗೂ ಆ ಮಗು ಆ ತರಕಾರಿ ಹೆಸರು ಪ್ಲಸ್ ಆ ಬಣ್ಣ ಎರಡನ್ನೂ ಹೇಳಿ ಒಳಗಡೆ ಪ್ರವೇಶಿಸೋ ರೀತಿಯಲ್ಲಿ ಚಟುವಟಿಕೆಯನ್ನು ನಿರ್ವಹಿಸಬೇಕು. ನಂತರ ಎಲ್ಲ ಮಕ್ಕಳು ವೃತ್ತಾಕಾರದಲ್ಲಿ ಕೂರಿಸ್ಬೇಕು. ಜೊತೆಗೆ ಎರಡು ಮತ್ತು ಮೂರನೇ ತರಗತಿ ಮಕ್ಕಳನ್ನು ಕನ್ನಡ ಸೇತುಬಂಧ ಕನ್ನಡ ಅವಧಿಯಲ್ಲಿ ಕನ್ನಡ ಅವಧಿಯ ನಿರ್ವಹಣೆಗೆ ತೊಡಗಿಸ್ಬೇಕು. ಅಲ್ಲಿ ಕನ್ನಡ ಸೇತುಬಂಧ ಚಟುವಟಿಕೆಗೆ ಸಂಬಂಧಪಟ್ಟಂತೆ ಮಾರ್ಗದರ್ಶನವನ್ನು ಮಾಡಿ ಅವರು ಚಟುವಟಿಕೆಯನ್ನು ನಿರ್ವಹಿಸೋದಕ್ಕೆ ಅವಕಾಶ ಕೊಟ್ಟು ಒಂದನೇ ತರಗತಿ ಮಕ್ಕಳಿಗೆ ವಿದ್ಯಾಪ್ರವೇಶದಲ್ಲಿ ಎರಡನೇ ಚಟುವಟಿಕೆಯನ್ನು ಮಾಡಬೇಕು. ಇಲ್ಲಿ ಕೋತಿಯನ್ನು ಎಚ್ಚರಿಸಬೇಡಿ ಎಂಬಂಥ ಒಂದು ಚಟುವಟಿಕೆ ನೀಡಲಾಗಿದೆ. ಇಲ್ಲಿ ಒಂದು ಗಂಟೆಯನ್ನು ತಗೋಬೇಕು. ಇಲ್ಲಿ ಪಾಸಿಂಗ್ the ball ಮಾದರಿಯಲ್ಲಿ ಗಂಟೆಯನ್ನು ಪಾಸ್ ಮಾಡಬೇಕು ವೃತ್ತಾಕಾರದಲ್ಲಿ. ಆ ಪಾಸ್ ಮಾಡುವಂಥ ಸಂದರ್ಭದಲ್ಲಿ ಯಾ ಗಂಟೆ ಶಬ್ದ ಮಾಡಿದಾಗ ಯಾರ ಕೈಲಿರುತ್ತೋ, ಅಂದರೆ ಗಂಟೆನ ಶಬ್ದ ಮಾಡದಂತೆ ಪಾಸ್ ಮಾಡಬೇಕಾಗತ್ತೆ. ಅಕಸ್ಮಾತ್ ಶಬ್ದ ಮಾಡಿದಾಗ ಯಾರ ಕೈಲಿರುತ್ತೋ ಅವರು ಔಟ್ ಔಟ್ ಅಂತ ಹೇಳಿ ಅವರು ಕೋತಿಯ ರೀತಿಯಲ್ಲಿ ಆ್ಯಕ್ಟ್ ಮಾಡೋದು ಮತ್ತು ಕೋತಿ ರೀತಿಯಲ್ಲಿ ವೃತ್ತದಲ್ಲಿ ಮಲಗಬೇಕು. ನೆಕ್ಸ್ಟು ಮತ್ತೆ ಗಂಟೆಯನ್ನು ಅದೇ ರೀತಿ ಪಾಸ್ ಮಾಡಿಸ್ಬೇಕು. ಇದೇ ರೀತಿಯಲ್ಲಿ ಎಲ್ಲ ಮಕ್ಕಳು ಕೂಡ ಭಾಗವಹಿಸೋ ರೀತಿಯಲ್ಲಿ ಈ ಒಂದು ಚಟುವಟಿಕೆಯನ್ನು ನಿರ್ವಹಿಸಬೇಕಾಗತ್ತೆ. ಇನ್ನು ಇದರಲ್ಲಿ ಮಾತುಕತೆ ಅವಧಿಯಲ್ಲಿ ನನ್ನ ನೆಚ್ಚಿನ ಬೊಂಬೆ ಅಂತೇಳಿ ಒಂದು ಚಟುವಟಿಕೆಯನ್ನು ಕೊಡಲಾಗಿದೆ. ಇಲ್ಲಿ ವಿವಿಧ ರೀತಿಯ ಗೊಂಬೆಗಳನ್ನು ಹಾಕಬೇಕು. ಇಲ್ಲಿ ಹಲವಾರು ಗೊಂಬೆಗಳನ್ನು ಇಡಬೇಕಾಗುತ್ತೆ. ಮತ್ತು ಅಲ್ಲಿ ಆ ಗೊಂಬೆಗಳಲ್ಲಿ ಇಲ್ಲಿ ಪ್ರಾಣಿಗಳ ಗೊಂಬೆಗಳಾಗಿರ್ಬೋದು, ಮಕ್ಕಳ ಗೊಂಬೆಗಳಾಗಿರ್ಬೋದು, ಅಥವಾ ಇನ್ನು ಬೇರೆ ಬೇರೆ ಆಟಿಕೆಗಳನ್ನು ಕೂಡ ನೀವು ಬಳಸ್ಕೋಬೋದು. ಅಲ್ಲಿ ಮಗುಗೆ ಯಾವ ಗೊಂಬೆ ಅಂದರೆ ಇಷ್ಟ ಆಗುತ್ತೆ ಅನ್ನೋದ್ರ ಬಗ್ಗೆ ಕೇಳಬೇಕು. ಮಗು ಆ ಬೊಂಬೆಯನ್ನು ಆಯ್ಕೆ ಮಾಡಿಕೊಂಡು ಅದ್ರ ಬಗ್ಗೆ ಮಾತಾಡಬೇಕು. ಅಥವಾ ಆ ಗೊಂಬೆಯನ್ನು ಯಾವ ರೀತಿ ಆಟ ಆಡಿಸ್ತಾನೆ, ಗೊಂಬೆ ಜೊತೆ ಏನೇನೆಲ್ಲ ಮಾಡ್ತಾರೆ ಅನ್ನೋದನ್ನು ಮಗು ಹೇಳಬೇಕಾಗತ್ತೆ. ಪ್ರತಿ ಮಗುಗೂ ಅವಕಾಶ ಸಿಗೋ ರೀತಿಯಲ್ಲಿ ನಾವು ಈ ಚಟುವಟಿಕೆಯನ್ನು ನಿರ್ವಹಣೆ ಮಾಡಬೇಕಾಗತ್ತೆ. ಮತ್ತು ನಾವು ಪ್ರಶ್ನೆನ ಕೇಳ್ಬೋದು, ಈ ಗೊಂಬೆಯನ್ನು ಏಕೆ ಆರಿಸಿದ್ದೀಯಾ, ಗೊಂಬೆ ಜೊತೆಗೆ ಆಟ ಆಡಿದ್ದೀಯಾ, ಈ ರೀತಿಯಲ್ಲಿ ಪ್ರಶ್ನೆಗಳನ್ನು ಕೇಳಬೇಕಾಗತ್ತೆ. ಇನ್ನು ಎರಡನೇ ಅವಧಿ ನನ್ನ ಸಮಯ. ಈ ಅವಧಿಯಲ್ಲಿ ಈಗಾಗಲೇ ಹಿಂದಿನ ದಿನ ನಾವು ಹದಿನಾರನೇ ದಿನದಲ್ಲಿ ಕಲಿಕಾ ಸ್ಥಳಗಳಲ್ಲಿ ಹೊಸ ಚಟುವಟಿಕೆಯನ್ನು ಹೇಳ್ಕೊಟ್ಟಿರ್ತೀವಿ. ಎಲ್ಲ ಮಕ್ಕಳು ಕಲಿಕಾ ಸ್ಥಳಗಳಿಗೆ ಹೋಗಿ ಅಲ್ಲಿ ನೀಡಿರುವಂತಹ ಚಟುವಟಿಕೆಗಳನ್ನು ನಿರ್ವಹಿಸೋದಕ್ಕೆ ಅವಕಾಶವನ್ನು ಮಾಡಬೇಕು. ಜೊತೆಗೆ ಮಾರ್ಗದರ್ಶನವನ್ನು ಕೂಡ ಮಾಡಬೇಕಾಗತ್ತೆ. ಇದರ ಜೊತೆಗೆ ಎರಡು ಮತ್ತು ಮೂರನೇ ತರಗತಿಗೆ ಎರಡನೇ ಅವಧಿ ಒಂದನೇ ಅವಧಿ ಕನ್ನಡ ಅವಧಿ ಮುಗಿಯುತ್ತೆ. ಸೊ ಅಲ್ಲಿ ಕ ಚಟುವಟಿಕೆಯನ್ನು ಕರೆಕ್ಷನ್ ಮಾಡಿ, ಆ ಮಕ್ಕಳು ನಿರ್ವಹಿಸಿರುವಂಥದ್ದನ್ನು ಕರೆಕ್ಷನ್ ಮಾಡಿ ಸೈನ್ ಹಾಕಿ ದಿನಚರಿಯಲ್ಲಿ ಎಂಟ್ರಿ ಮಾಡ್ಕೋಬೇಕು. ತದನಂತರ ಮೂರನೇ ಅವಧಿ, ಸಾರಿ ಎರಡನೇ ಅವಧಿ ಗಣಿತ ಅವಧಿಯನ್ನು ಅವರಿಗೆ ಸ್ಟಾರ್ಟ್ ಮಾಡಬೇಕಾಗತ್ತೆ. ಎರಡು ಮತ್ತು ಮೂರನೇ ತರಗತಿಯವರಿಗೆ. ಒಂದನೇ ತರಗತಿಯವರಿಗೆ ಬುನಾದಿ ಸಂಖ್ಯಾಜ್ಞಾನ ಮೂರನೇ ಅವಧಿ ಸ್ಟಾರ್ಟ್ ಮಾಡ್ಕೋಬೇಕು. ಸೊ ಇಲ್ಲಿ ಗಣಿತಕ್ಕೆ ಸಂಬಂಧಪಟ್ಟಂತೆ ಸೇತುಬಂಧ ಚಟುವಟಿಕೆಯನ್ನು ನಿರ್ವಹಿಸೋದಕ್ಕೆ ಮಾರ್ಗದರ್ಶನವನ್ನು ಕೊಟ್ಟು ಒಂದನೇ ತರಗತಿ ಮಕ್ಕಳಿಗೆ ಬುನಾದಿ ಸಂಖ್ಯಾಜ್ಞಾನದಲ್ಲಿ ವಾಸನೆಗಳನ್ನು ಗುರುತಿಸುವುದು ಎಂಬುದೊಂದು ಚಟುವಟಿಕೆಯನ್ನು ಮಾಡಬೇಕು. ಇಲ್ಲಿ ವಾಸನೆಗಳನ್ನು ಗುರುತಿಸುವುದು ಅಂದರೆ ಇಲ್ಲಿ ಅನೇಕ ರಿಯಲ್ ಆಗಿರುವಂತಹ ತರಕಾರಿಗಳಾಗಿರ್ಬೋದು, ಇಲ್ಲ ಹೂಗಳಾಗಿರ್ಬೋದು, ಇವುಗಳನ್ನು ಬಳಸ್ಕೋಬೇಕು. ಇಲ್ಲಿ ಸಿಕ್ಕರೆ ಬಳಸ್ಕೊಳ್ಳಿ, ಅಥವಾ ಇಲ್ಲ ಅಂದರೆ ಮಕ್ಕಳಿಗೆ ಕೆಲವೊಂದು ವಸ್ತುಗಳನ್ನು ಹೇಳಿದಾಗ ಅಲ್ಲಿ ವಾಸನೆಗಳನ್ನು ಗುರುತಿಸ್ತಾರೆ. ಸೊ ಅದನ್ನು ಕೂಡ ನಾವು ಮಾಡ್ಬೋದು. ಇಲ್ಲಿ ಮ ಇಲ್ಲಿ ಮೂರ್ತ ರೂಪದ ವಸ್ತುಗಳನ್ನು ಬಳಸ್ಕೊಂಡ್ರೆ ತುಂಬ ಉತ್ತಮವಾಗಿರುತ್ತೆ. ಉದಾಹರಣೆಗೆ ಈರುಳ್ಳಿ, ಬೆಳ್ಳುಳ್ಳಿ ಅವೆಲ್ಲ ಅಡುಗೆ ರೂಮಲ್ಲಿ ಇರ್ತವೆ. ಸೊ ಅವುಗಳನ್ನ ಬಳಸ್ಕೊಂಡು ಪುದೀನ ಸೊಪ್ಪು ಈ ಥರದನ್ನು ಬಳಸ್ಕೊಂಡು ಯೂಸ್ ಈ ಒಂದು ಚಟುವಟಿಕೆಯನ್ನು ಮಾಡಿ. ಅಲ್ಲಿ ಪ್ರತಿಯೊಂದು ಮಗುವಿನ ಕಣ್ಣು ಕಟ್ಟಿ ಆ ಮಗು ಒಂದೊಂದೇ ತರಕಾರಿಯನ್ನು ಅಥವಾ ಅಲ್ಲಿರುವಂಥ ವಸ್ತುವನ್ನು ತೆಗೆದುಕೊಂಡು ಅದು ಏನು ಅಂತೇಳಿ ಅದು ಸ್ಮೆಲ್ನ ಕಂಡುಹಿಡ್ಕೊಂಡು ಸ್ಮೆಲ್ ಮೂಲಕ ಅದು ಏನಿರ್ಬೋದು ಅಂತ ಊಹಿಸಿ ಹೇಳುವಂಥ ಒಂದು ಚಟುವಟಿಕೆಯನ್ನು ಇಲ್ಲಿ ಮಾಡಬೇಕಾಗತ್ತೆ. ಇನ್ನು ನಾಲ್ಕನೇ ಅವಧಿ ಸೃಜನಶೀಲ ಕಲೆ. ಇಲ್ಲಿ ನನ್ನ ಸಮುದಾಯದ ಸಹಾಯಕರು ಅಂತ ಈಗಾಗಲೇ ನಾವು ಈ ಚಟುವಟಿಕೆಯನ್ನು ಹಿಂದಿನ ದಿನ ಕೂಡ ಮಾಡಿದ್ವಿ. ಅಲ್ಲಿ ವಿವಿಧ ವೃತ್ತಿಗಳಿಗೆ ಸಂಬಂಧಪಟ್ಟಂತೆ ಅಲ್ಲಿ ಚಾರ್ಟ್ಗಳನ್ನ ಬಳಸ್ಕೋಬೋದು, ಅಥವಾ ಅವ್ರ ಮನೆಗಳಲ್ಲಿ ಅಥವಾ ಅಕ್ಕಪಕ್ಕದ ಮನೆಗಳಲ್ಲಿ ಯಾವೆಲ್ಲ ವೃತ್ತಿಗಳನ್ನ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಾವು ಪ್ರಶ್ನೆಗಳನ್ನು ಕೇಳಿಕೊಂಡು ಅಲ್ಲಿ ಅವರ ವೃತ್ತಿಗಳ ಬಗ್ಗೆ ಏನೇನೆಲ್ಲ ಮಾಡಬೇಕು, ಯಾವ ರೀತಿ ಅವ್ರನ್ನ ಗೌರವ ಕೊಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆಯಲ್ಲಿ ಪಾಲ್ಗೊಳ್ಳುವಂತೆ ಮಕ್ಕಳನ್ನ ರೆಡಿ ಮಾಡಬೇಕಾಗತ್ತೆ.
ಇದರ ಜೊತೆಗೆ ಹೆಚ್ ಡಬ್ಲ್ಯೂ ಏಳು ಅಂದರೆ ಆರೋಗ್ಯ ಮತ್ತು ಪರಿಸರ ಪಸ್ ಪಠ್ಯಪುಸ್ತಕದಲ್ಲಿನ ಪುಟ ಸಂಖ್ಯೆ ಏಳರಲ್ಲಿರುವಂತಹ ಒಂದು ಚಟುವಟಿಕೆ ಹಾಳೆಯನ್ನು ಈ ಅವಧಿಯಲ್ಲಿ ನಿರ್ವಹಣೆ ಮಾಡಬೇಕಾಗುತ್ತೆ.
ನೆಕ್ಸ್ಟು ಐದನೇ ಅವಧಿ. ಐದನೇ ಅವಧಿಗೆ ಹೋಗುವ ಮುಂಚೆ ಊಟದ ಅವಧಿ ಇರುತ್ತೆ. ಅದಕ್ಕೆ ಮುಂಚೆ ಎರಡು ಮತ್ತು ಮೂರನೇ ತರಗತಿಯ ಮಕ್ಕಳು ಗಣಿತ ಚಟುವಟಿಕೆಗಳನ್ನು ನಿರ್ವಹಿಸೋದ್ರ ಬಗ್ಗೆ ಕರೆಕ್ಷನ್ ಮಾಡಬೇಕು, ಹಾಗೆ ದಿನಚರಿಯಲ್ಲಿ ನಮೂದು ಮಾಡ್ಕೋಬೇಕಾಗತ್ತೆ. ತದನಂತರ ಐದನೇ ಅವಧಿ ಎರಡು ಮತ್ತು ಮೂರನೇ ತರಗತಿಗೆ ಮಧ್ಯಾಹ್ನದ ಮೊದಲನೇ ಅವಧಿ ಅಂದರೆ ಇಂಗ್ಲೀಷ್ ಅವಧಿ ಆಗಿರುತ್ತೆ, ಅದು ಮೂರನೇ ಅವಧಿ ಆಗಿರುತ್ತೆ ಅವ್ರಿಗೆ. ಸೊ ಇಂಗ್ಲೀಷ್ಗೆ ಸಂಬಂಧಪಟ್ಟಂತೆ ಆರ್ ಡಬ್ಲ್ಯೂ ಚಟುವಟಿಕೆಯನ್ನು ಯಾವ ಕಾರ್ಡನ್ನು ನಿರ್ವಹಿಸಬೇಕು ಅಂತೇಳಿ ಅವರಿಗೆ ಮಾರ್ಗದರ್ಶನವನ್ನು ಕೊಟ್ಟು ತದನಂತರ ನಾವು ಭಾಷಾಭಿವೃದ್ಧಿ ಅವಧಿಯನ್ನು ಒಂದನೇ ತರಗತಿಗೆ ಸ್ಟಾರ್ಟ್ ಮಾಡ್ಕೋಬೇಕು. ಇಲ್ಲಿ ಮೊದಲನೇ ಕ್ಷೇತ್ರ ಆಲಿಸುವುದು ಮತ್ತು ಮಾತನಾಡುವುದು. ಇಲ್ಲಿ ನನ್ನ ನೋಡು ಮಾತನಾಡು ಎಂಬಂಥ ಚಟುವಟಿಕೆಯನ್ನು ನಿರ್ವಹಿಸಬೇಕು. ಇಲ್ಲಿ ಮಿಂಚುಪಟ್ಟಿಗಳು ಬೇಕಾಗುತ್ತೆ. ಅಂದರೆ ಸಸ್ಯ ಮತ್ತು ಪ್ರಾಣಿ ಅಥವಾ ಮೃಗಾಲಯದ ಚಿತ್ರ ಅಥವಾ ಹಬ್ಬ ಆಚರಿಸುವಂಥ ವಿವಿಧ ಚಿತ್ರಗಳನ್ನು ಅಂಟಿಸಿ ಅಲ್ಲೇನು ಮಾಡಬೇಕು ಅಂದರೆ ಅದನ್ನು ನೋಡಿ, ಅಥವಾ ಚಿತ್ರಪಟಗಳಿದ್ದರೂ ಓಕೆ, ಅವ್ರನ್ನ ನೋಡಿ ಮಗು ಏನು ಮಾಡಬೇಕು, ಒಂದೊಂದು ವಿಚ ವಿಚ ವಿಷಯದ ಬಗ್ಗೆ ಮಾತಾಡಬೇಕು. ಅಂದರೆ ಸಸ್ಯಗಳಿದ್ದರೆ ಅದು ಯಾವ ಮರ, ಯಾ ಅದರಿಂದ ಏನು ಉಪಯೋಗ ಇದೆ, ಅಥವಾ ಪ್ರಾಣಿ ಇದ್ದರೆ ಅದು ಯಾವ ಪ್ರಾಣಿ, ಅದು ಎಲ್ಲಿರುತ್ತೆ, ಅದರಿಂದ ಏನಾದ್ರು ಉಪಯೋಗ ಇದೆಯಾ, ಈ ರೀತಿಯಲ್ಲಿ ಮಕ್ಕಳು ಮಾತಾಡೋ ರೀತಿಯಲ್ಲಿ ಪ್ರೋತ್ಸಾಹ ಕೊಡಬೇಕಾಗತ್ತೆ.
ಇನ್ನು ಅದರಲ್ಲಿ ಭಾಷಾಭಿವೃದ್ಧಿಯಲ್ಲಿ ಎರಡನೇ ಕ್ಷೇತ್ರ ನನ್ನ ಮೊದಲ ಪದಪೆಟ್ಟಿಗೆ ಅಂತೇಳಿ ಇಲ್ಲಿ ಇದನ್ನು ನಾವು ಎರಡನೇ ವಾರದಲ್ಲಿ ನಾವು ನಿರ್ವಹಣೆ ಮಾಡಿದ್ವಿ. ಇದರಲ್ಲಿ ಏನಂದರೆ ಇಲ್ಲಿ ನಿಯತಕಾಲಿಕೆಗಳನ್ನು ನ್ಯೂಸ್ ಪೇಪರಲ್ಲಿ ಬರುವಂಥ ಪದಗಳನ್ನು ಕಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ, ಅಥವಾ ಕತೆ ಪುಸ್ತಕದಲ್ಲಿ ಬರೋ ಪದಗಳನ್ನು ಕಟ್ ಮಾಡಿ ಅಂದಿದ್ದಾರೆ. ನಾನಿಲ್ಲಿ ಈಸಿಯಾಗಿ ಹೇಳ್ಕೊಟ್ಟಿದ್ದೆ ನಿಮಗೆ ಅವತ್ತು. ಏನಿಲ್ಲ, ಮಕ್ಕಳಿಗೆ ಪರಿಚಿತ ಇರುವಂತಹ ಪದಗಳನ್ನು ನಾವು ಮಿಂಚುಪಟ್ಟಿಗಳಲ್ಲಿ ಬರೆದು ಕೊಡಬೇಕು. ಉದಾಹರಣೆಗೆ ಮಕ್ಕಳು ನೋಡಿರುವಂಥ ವಸ್ತುಗಳನ್ನು ಚಿತ್ರಗಳನ್ನ ಬಿಡಿಸ್ಲಿಕ್ಕೆ, ಉದಾಹರಣೆಗೆ ಪೆನ್ಸಿಲ್ ಆಗಿರ್ಬೋದು, ಅಥವಾ ಯಾವ್ದಾದ್ರು ಒಂದು ತರಕಾರಿ ಚಿತ್ರ ಆಗಿರ್ಬೋದು, ಅಥವಾ ಹಣ್ಣಿನ ಚಿತ್ರ ಆಗಿರ್ಬೋದು, ಅಥವಾ ಯಾವ್ದಾದ್ರು ಒಂದು ಸಸ್ಯದ ಚಿತ್ರ ಆಗಿರ್ಬೋದು, ಅಥವಾ ಹೂವಿನ ಚಿತ್ರದ ಹೆಸರನ್ನು ಬರೆದು ಕೊಡಬೇಕು. ಅದನ್ನು ಏನು ಅಂತ ಹೇಳ್ಬಿಟ್ಟು ಹೇಳಿದ್ರೆ ಮಗು ಆ ಚಿತ್ರವನ್ನು ಬಿಡಿಸೋ ಥರ ಇರಬೇಕು. ಉದಾಹರಣೆಗೆ ಸೂರ್ಯಕಾಂತಿ ಹೂವು ಅಂದಾಗ ಮಗು ಸೂರ್ಯಕಾಂತಿ ಹೂವು ಹೇಗಿರುತ್ತೆ ಅಂತೇಳಿ ನಾವು ಬರೆದು ತೋರಿಸಿದ್ರು ಆಗುತ್ತೆ. ಅದನ್ನು ನೋಡ್ಕೊಂಡು ಮಗು ಬಿಡಿಸೋ ರೀತಿಯಲ್ಲಿ ಏನು ಮಾಡಬೇಕು, ಈ ಚಟುವ ಚಟುವಟಿಕೆಯನ್ನು ಮಾಡಬೇಕಾಗತ್ತೆ. ಒಟ್ಟಾರೆ ಇಲ್ಲಿ ಮಕ್ಕಳಿಗೆ ಸುಲಭವಾಗಿ ಬಿಡಿಸ್ಲಿಕ್ಕೆ ಬರುವಂತಹ ಪದಗಳನ್ನು ಬರ್ಕೊಡ್ಬೇಕಾಗತ್ತೆ. ಯಾಕೆಂದ್ರೆ ಪದ ನೋಡಿ ಚಿತ್ರ ಬಿಡಿಸುವಂಥ ಒಂದು ಚಟುವಟಿಕೆ ಆಗಿರುತ್ತೆ. ಹಾಗಾಗಿ ಇನ್ನು ಇಲ್ಲಿ ಚಿತ್ರ ಬಿಡಿಸೋದಕ್ಕೆ ಹೇಳಿ ನಾವಿಲ್ಲಿ ಎರಡು ಮತ್ತು ಮೂರನೇ ತರಗತಿಗೆ ಎಲ್ ಎಸ್ಗೆ ಸಂಬಂಧಪಟ್ಟಂತೆ ಒಂದು ಚಟುವಟಿಕೆ ಚಟುವಟಿಕೆಗಳು ಏನಿರುತ್ತೋ ಅದನ್ನು, ಈಗ ಕಾನ್ವರ್ಸೇಷನ್ ಇರ್ಬೋದು, ಅಥವಾ ಗ್ರಾಮರ್ ಕಾರ್ಡ್ ನಿರ್ವಹಿಸ್ತಿರ್ಬೋದು, ಅಥವಾ ಸೈಟ್ ವರ್ಡ್ಸ್ ಲ್ಯಾಂಗ್ವೇಜ್ ಗೇಮ್ನ ನಿರ್ವಹಣೆ ಮಾಡ್ತಿರ್ಬೋದು. ಅದನ್ನು ಒಟ್ಟಿಗೆ ನಾವೇನು ಮಾಡಬೇಕಾಗುತ್ತೆ, ಎರಡು ಮತ್ತು ಮೂರನೇ ತರಗತಿನ ಕ್ಲಬ್ ಮಾಡಿಕೊಂಡು ಮಾಡಬೇಕಾಗತ್ತೆ. ಇನ್ನು ನೆಕ್ಸ್ಟ್ ಅದಾದ ನಂತರ ಮೂರನೇ ಒಂದು ಕ್ಷೇತ್ರ ಉದ್ದೇಶಿತ ಬರಹ ಇದೆ. ಇಲ್ಲಿ ಉದ್ಯಾನದ ಉದ್ಯಾನವನದ ಚಿತ್ರ ಬಿಡಿಸೋಣ ಅಂತ ಇದೆ ವಿದ್ಯಾ ವಿದ್ಯಾಪ್ರವೇಶದಲ್ಲಿ. ಇಲ್ಲಿ ಒಂದು ಪಾರ್ಕ್ ಚಿತ್ರವನ್ನು ನೀವು ಕಪ್ಪು ಹಲಗೆಯಲ್ಲಿ ಬರೆದು ತೋರಿಸ್ಬೋದು, ಅಥವಾ ಯಾವುದಾದ್ರೂ ಒಂದು ಚಿತ್ರ ಇದ್ದರೆ ಅದನ್ನೇ ಕೊಟ್ಟು ಅದನ್ನು ನೋಡಿ ಕಾಪಿ ಮಾಡೋ ಥರ ಮಕ್ಕಳಿಗೆ ಚಿತ್ರವನ್ನು ಬಿಡಿಸೋ ಥರ ಅವಕಾಶ ಮಾಡಿ ಕೊಡಬೇಕಾಗತ್ತೆ. ಅಥವಾ ನೀವು ಬೋರ್ಡ್ ಮೇಲೆ ಅದನ್ನು ಈಸಿಯಾಗಿ ಬಿಡಿಸೋವಂಥದ್ದು. ಉದ್ಯಾನವನ ಅಂದರೆ ಪಾರ್ಕ್ ಪಾರ್ಕ್ ಚಿ ಪಾರ್ಕಲ್ಲಿ ಏನೇನಿರುತ್ತೆ, ಗಿಡ ಮರ ಬೆಂಚ್ಗಳು ಹಾಕಿರ್ತಾರೆ ಕೂರ್ಲಿಕ್ಕೆ. ಸೊ ಈ ರೀತಿಯಲ್ಲಿ ಅದನ್ನು ಬಿಡಿಸಿ ತೋರಿಸಿ ಅದನ್ನು ಮಗು ನಕಲು ಮಾಡೋ ರೀತಿಯಲ್ಲಿ ಈ ಒಂದು ಚಟುವಟಿಕೆಯನ್ನು ಮಾಡಬೇಕು. ಜೊತೆಗೆ ಇಲ್ಲಿ ಇ ಸಿಗೆ ಸಂಬಂಧಪಟ್ಟಂತೆ ಅಂದರೆ ಕನ್ನಡ ಅಭ್ಯಾಸ ಪುಸ್ತಕದಲ್ಲಿರುವಂತಹ ಏಳನೇ ಪುಟದ ನನ್ನಿಷ್ಟದ ಚಿತ್ರ ಅಂತೇಳಿ ಇದೆ. ಸೊ ಆ ಒಂದು ಚಟುವಟಿಕೆಯನ್ನು ಕೂಡ ಇಲ್ಲಿ ನಿರ್ವಹಣೆ ಮಾಡಬೇಕಾಗತ್ತೆ. ಇದಾದ ನಂತರ ಒಂದನೇ ತರಗತಿಗೆ ಹೊರಾಂಗಣ ಆಟದ ಅವಧಿ ಇರುತ್ತೆ. ಎರಡು ಮತ್ತು ಮೂರನೇ ತರಗತಿಗೆ ಆರ್ ಡಬ್ಲ್ಯೂಗೆ ಸಂಬಂಧಪಟ್ಟಂತೆ ಚಟುವಟಿಕೆಯನ್ನು ಮತ್ತೆ ಕಂಟಿನ್ಯೂ ಮಾಡೋದಕ್ಕೆ ಹೇಳಿ ನಾವು ಒಂದನೇ ತರಗತಿ ಮಕ್ಕಳನ್ನ ಹೊರಾಂಗಣ ಆಟದಲ್ಲಿ ಒಂದು ಚಟುವಟಿಕೆಯನ್ನು ನಿರ್ವಹಿಸಬೇಕಾಗತ್ತೆ. ಇಲ್ಲಿ ವಜ್ರಾಸನ ಮಾಡಿಸ್ಬೇಕು ಅಂತ ಕೊಟ್ಟಿದ್ದಾರೆ. ಸೊ ಇದು ಹೊರಗಡೆಗಿಂತ ಒಳಗಡೆನೆ, ತರಗತಿ ಒಳಗಡೆನೆ ಅನುಕೂಲ ಆದರೆ ಅನ್ ಅಲ್ಲೇ ಮಾಡಿ, ಇಲ್ಲಾಂದರೆ ಮೈದಾನ ಚೆನ್ನಾಗಿದೆ ಅಂದರೆ ಅಲ್ಲಿ ಕೂರಿಸಿ ಈ ವಜ್ರಾಸನಕ್ಕೆ ಸಂಬಂಧಪಟ್ಟಂಥ ಚಟುವಟಿಕೆಯನ್ನು ಮಕ್ಕಳಿಂದ ಮಾಡಿಸ್ಬೇಕಾಗತ್ತೆ. ಹಾಗೆ ಅಲ್ಲಿ ಅರ್ಧ ಇಪ್ಪತ್ತು ನಿಮಿಷದ ಅವಧಿಯಲ್ಲಿ ಆ ಒಂದು ಚಟುವಟಿಕೆಯನ್ನು ನಿರ್ವಹಣೆ ಮಾಡ್ತಾ ಆ ತದನಂತರ ಮತ್ತೆ ಎರಡು ಮತ್ತು ಮೂರನೇ ತರಗತಿಗೆ ಪರಿಸರ ಅಧ್ಯಯನದ ಅವಧಿಯನ್ನು ಸ್ಟಾರ್ಟ್ ಮಾಡಬೇಕಾಗತ್ತೆ. ಅಲ್ಲಿ ಇಂಗ್ಲೀಷ್ಗೆ ಸಂಬಂಧಪಟ್ಟಂತೆ ಕರೆಕ್ಷನ್ ಇದ್ದರೆ ಕರೆಕ್ಷನ್ ಮಾಡಿ ದಿನಚರಿಯನ್ನು ಬರ್ಕೊ ದಿನಚರಿಯನ್ನು ಬರ್ಕೊಂಡು ತದನಂತರ ಪರಿಸರ ಅಧ್ಯಯನದ ಅವಧಿಗೆ ಸೇತುಬಂಧ ಚಟುವಟಿಕೆಯನ್ನು ಮಾ ಸೂಕ್ತ ಮಾರ್ಗದರ್ಶನ ಕೊಟ್ಟು ನಿರ್ವಹಣೆ ಮಾಡಲಿಕ್ಕೆ ಹೇಳಿ ಮತ್ತೆ ಹೊರಾಂಗಣ ಆಟದ ಅವಧಿಯಲ್ಲಿ ಭಾಗವಹಿಸಬೇಕಾಗತ್ತೆ.
ಇದಾದ ನಂತರ ಏಳನೇ ಅವಧಿ ಕಥಾ ಸಮಯ. ಕಥಾ ಸಮಯದಲ್ಲಿ ಈಗಾಗಲೇ ಸಹಜ ಸೌಂದರ್ಯ ಅಂತ ನಾವೇನು ಕಥೆಯನ್ನು ಹೇಳ್ಕೊಟ್ಟಿದ್ವಿ, ಇಲ್ಲಿ ಮುಖವಾಡಗಳನ್ನು ಬಳಸಿ ಆ ಕಥೆಯನ್ನು ಹೇಳ್ಬೋದು ಅಥವಾ ನಾಟಕದ ರೂಪದಲ್ಲಿ ಹೇಳಿಸ್ಬೋದು. ಇಲ್ಲಿ ಮತ್ತೊಮ್ಮೆ ಕಥೆಯ ಪುನರ್ಮನನ ಮಾಡಬೇಕಾಗತ್ತೆ. ಇನ್ನು ಕೊನೆಯ ಅವಧಿ ಮತ್ತೆ ಸಿಗೋಣ. ಈ ದಿನ ನಿರ್ವಹಿಸಿದಂತೆ ಎಲ್ಲ ಚಟುವಟಿಕೆಗಳನ್ನು ಮತ್ತೊಮ್ಮೆ ಪುನರಾವಲೋಕನ ಮಾಡಿಸಿ ಮತ್ತೆ ಅಲ್ಲಿ ಯಾವ್ದಾದ್ರು ಒಂದು ಚಟುವಟಿಕೆಯನ್ನು ಮನೆಯಲ್ಲಿ ಹೋಮ್ವರ್ಕ್ ಆಗಿ ಕೊಟ್ಟು ತದನಂತರ ಮಾರನೇ ದಿನದ ಒಂದು ಚಟುವಟಿಕೆಗೆ ಪೂರ್ವಸಿದ್ಧತೆಯನ್ನು ಮಾಡಿಕೊಂಡು ಈ ದಿನದ ಒಂದು ತರಗತಿಯನ್ನು ನಿಲ್ಲಿಸಬೇಕಾಗತ್ತೆ. ಅದರ ಜೊತೆಗೆ ಎರಡು ಮತ್ತು ಮೂರನೇ ತರಗತಿ ಮಕ್ಕಳು ನಿರ್ವಹಿಸಿರುವಂತಹ ಸೇತುಬಂಧ ಎಲ್ಲ ಚಟುವಟಿಕೆಗಳ ಕರೆಕ್ಷನ್ ಆಗಿದೆಯಾ, ದಿನಚರಿಗೆ ಎಂಟ್ರಿ ಆಗಿದೆಯಾ ಅನ್ನೋದನ್ನು ಕನ್ಫರ್ಮ್ ಮಾಡಿಕೊಂಡು ನಲಿಕಲಿ ತರಗತಿಯನ್ನು ಕೂಡ ಅಲ್ಲಿಗೆ ಮುಗಿಸ್ಬೇಕಾಗತ್ತೆ. ಇದಿಷ್ಟು ಹದಿನೇಳನೇ ದಿನಕ್ಕೆ ಸಂಬಂಧಪಟ್ಟಂತಹ ಚಟುವಟಿಕೆ ನಿರ್ವಹಣೆಗಳು. ಇದರಲ್ಲಿ ಏನಾದರೂ ಡೌಟ್ಸ್ಗಳಿದ್ದರೆ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೇಕು.
ಧನ್ಯವಾದಗಳು.